ನಾನು ಶ್ರೀಮತಿ ಸಂಪೂರ್ಣ ಗಂಡ ಶ್ರೀನಿವಾಸ್ ಬಣ್ಣಕ್ಕಿ, ಗ್ರಾಮ ಪಂಚಾಯತಿ ಗುಂಡಗುರ್ತಿ ಅಧ್ಯಕ್ಷರು. ನಾವು 2023-24ನೇ ಸಾಲಿನಲ್ಲಿ ಉತ್ತಮ ಪಂಚಾಯತಿ ಸೇವೆಯನ್ನು ಸಲ್ಲಿಸಿದ್ದಕ್ಕೆ ನಮಗೆ ಗಾಂಧಿ ಗ್ರಾಮ ಪುರಸ್ಕಾರ ದೊರಕಿದೆ. ನನಗೆ ತುಂಬ ಸಂತೋಷವಾಗಿದೆ.
ನಾನು ಶ್ರೀಮತಿ ಮಂಜುಶ್ರೀ ಜಾಗೀರ್ದಾರ್, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ, ಗ್ರಾಮ ಪಂಚಾಯಿತಿ ಗುಂಡಗುರ್ತಿ. ಬಾಪೂಜಿ ಸೇವಾ ಕೇಂದ್ರದಲ್ಲಿ 81 ಸೇವೆಗಳಿದ್ದು, ಅದರಲ್ಲಿ ಕೆಲವು ವಿಶೇಷ ಸೇವೆಗಳಿರುತ್ತವೆ. ಜನನ ಪ್ರಮಾಣ ಪತ್ರ, ಮರಣ ಪ್ರಮಾಣ ಪತ್ರ ಮತ್ತು ನೀರು ನಿರ್ವಹಣೆ ಮತ್ತು ಇನ್ನಿತರ ಹಲವು ಸೇವೆಗಳು ಕೂಡ ನಮ್ಮ ಪಂಚಾಯಿತಿ ವತಿಯಿಂದ ನಾವು ಬಾಪೂಜಿ ಸೇವಾ ಕೇಂದ್ರದಲ್ಲಿ ವಿತರಣೆಯನ್ನು ಮಾಡುತ್ತೇವೆ. ಅರಿವು ಕೇಂದ್ರವಿದೆ. ಆ ಅರಿವು ಕೇಂದ್ರದಲ್ಲಿ ನಾವು 750 ಮಕ್ಕಳಿಗೆ ನೋಂದಣಿಯನ್ನು ಮಾಡಿಕೊಂಡಿರುತ್ತೇವೆ. ನಾವು ಓದು ಬೆಳಕು ಕಾರ್ಯಕ್ರಮವನ್ನು ಕೂಡ ಮಾಡಿರುತ್ತೇವೆ. ಅರಿವು ಕೇಂದ್ರವು ಡಿಜಿಟಲೀಕರಣವಾಗಿರುತ್ತದೆ. 350 ಪಠ್ಯ ಪುಸ್ತಕಗಳ ಸಂಗ್ರಹವಿದೆ. ಕಾಂಪಿಟೇಟಿವ್ ಎಕ್ಸಾಮ್ ಸಂಬಂಧಪಟ್ಟಂಗೆ 400 ಪುಸ್ತಕಗಳಿವೆ. ಕಾದಂಬರಿ ಪುಸ್ತಕಗಳು 1300 ಇವೆ. ಇಂಗ್ಲಿಷ್ ನಾವೆಲ್ಸ್ಗಳು 100 ಇವೆ. ಇತರೆ 75 ಪುಸ್ತಕಗಳಿವೆ. ಕೃಷಿಗೆ ಸಂಬಂಧಿಸಿದಂತೆ 300 ಪುಸ್ತಕಗಳಿವೆ. ನಮ್ಮ ಅರಿವು ಕೇಂದ್ರ ಯಾವಾಗಲೂ ತೆರೆದೇ ಇರುತ್ತೆ. MGNRG ಯೋಜನೆ ಅಡಿಯಲ್ಲಿ ಕೆಲಸ ಮಾಡುವ ಕೂಲಿ ಕಾರ್ಮಿಕರ ಮಕ್ಕಳಿಗೆ ನಾವು ಕೂಸಿನ ಮನೆ ಅಂತ ಹೇಳಿ ತೆರೆದಿದ್ದೇವೆ. ಆ ಕೂಸಿನ ಮನೆಯಲ್ಲಿ ನಾವು ನಾಲ್ಕು ಜನ ಕೇರ್ ಟೇಕರ್ಸ್ ಗಳನ್ನು ಆಯ್ಕೆಯನ್ನು ಕೂಡ ಮಾಡಿದ್ದೇವೆ. ಟ್ರೈನಿಂಗ್ ಕೂಡ ಕಳಿಸಿದ್ದೇವೆ. ಒಂಬತ್ತು ಹೆಣ್ಣು ಮಕ್ಕಳು, 11 ಗಂಡು ಮಕ್ಕಳು ನೋಂದಣಿಯಾಗಿರುತ್ತಾರೆ. ಆ ಮಕ್ಕಳಿಗೆ ಚಾರ್ಟ್ ಪ್ರಕಾರ ಪೌಷ್ಟಿಕ ಆಹಾರವನ್ನು ಕೂಡ ಒದಗಿಸ್ತಾ ಇದ್ದೀವಿ.